ನೋಡು, ಎಲ್ಲರೂ ನೋಡ್ಬೇಕಂತ ಸಿನಿಮಾ ರಾಮನಗರ. ದಯವಿಟ್ಟು ಬಂದು ಥಿಯೇಟ್ರ್ ಬಂದು ಜನ ನೋಡಿ.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾ?
ಸಿನಿಮಾ ಕ್ಲೈಮ್ಯಾಕ್ಸ್ ಭಾಳ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಭಾಳ ಚೆನ್ನಾಗಿದೆ. ಈಗ ಜನರೇಷನ್ಗೆ ಏನಿದೆಯೋ ಅದು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ನೋಡಿ, ದಯವಿಟ್ಟು ಎಲ್- ಮೇಲೆ.
ಪರವಾಗಿಲ್ಲ, ನೋಡ್ಬೋದು.
ಚೆನ್ನಾಗಿದೆ ಸಿನಿಮಾ. ನಿಮ್ಗೆ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸ್ಟೋರಿ ಪರವಾಗಿಲ್ಲ. ರೈತರು ಓದಿರೋರೆಲ್ಲ ಹಳ್ಳಿ ರೈತರು ಪರ ಇದ್ರೆ ಒಳ್ಳೇದು. ಪರವಾಗಿಲ್ಲ ಫುಲ್. ಹಾ, ಚೆನ್ನಾಗಿ.
ಪರವಾಗಿ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಎಲ್ಲರೂ ಫ್ಯಾಮಿಲಿ?
ಹಾ, ಫ್ಯಾಮಿಲಿ.
ಸರಿಯಾಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಫ್ಯಾಮಿಲಿ ಎಲ್ಲ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ರೈತರು ಪರವಾಗಿದೆ, ಚೆನ್ನಾಗಿದೆ ನೋಡಿ.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು?
ಹಾ, ನೋಡ್ಬೋದು.
ಅವ್ರು ಕೇಳ್ಬೇಕು ನೀವು ಡೈರೆಕ್ಟರ್.
ಲವ್ ಮಾಡಿದ್ರೆ ಒಬ್ಬರನ್ನ ಲವ್ ಮಾಡ್ಬೇಕು. ಸುಮ್ಮನೆ ನನ್ನನ್ನ ಟಚ್ ಮಾಡ್ಬಿಟ್ಟು ಇನ್ನೊಬ್ಬರನ್ನ ಟಚ್ ಮಾಡೋದು.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾ?
ಪಿಕ್ಚರಲ್ಲಿ ರೈತ ರ- ರೈತರು ಇರಬೇಕು, ಅದು ಒಂದು ಆ, ಇದು ಆಗಿದೆ. ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ. ಓಕೆ.
ತುಂಬಾ ಚೆನ್ನಾಗಿದೆ. ಈ ಹೀರೋ ತುಂಬಾ ಪ್ರಭು ಒಳ್ಳೆ ಕೆಲಸ ಮಾಡಿದ್ದಾರೆ. ನಿರ್ದೇಶಕರು ಹೇಳಬೇಕಾಗಿರ್ತಕ್ಕಂಥ ಕಥೆಯನ್ನು ಚೆನ್ನಾಗಿ ಹೇಳಿದ್ದಾರೆ.
ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು.
ಎಲ್ಲ ಎಲ್ಲ ಹೊಸಬರು ಹೊಸಬ್ರು ಇದ್ರು ಕೂಡ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ.
Thank you sir.
Beautiful, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ರೈತರ ಬಗ್ಗೆ ಹಿಸ್ಟ್ರಿ ತಗೊಂಡಿದ್ದು ಭಾಳ ಚೆನ್ನಾಗಿದೆ. ಬ್ಯೂಟಿಫುಲ್. ಎಲ್ಲ ರೈತರ ಬ- ಇದ್ರ ಬಗ್ಗೆ ಭಾಳ ಅಭಿಮಾನ ಗೌರವದಿಂದ ಪಿಕ್ಚರ್ ನೋಡ್ತಾರೆ ನೋಡೋದು. ಅದರಲ್ಲೂ ಕೂಡ ನಾನು ನಂದು ಒಂದು ಪಾರ್ಟ್ ಇದೆ. Okay, thank you.
Cinema ನೋಡಿದ್ರಿ, ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್?
ಸರ್, ಅದು ನನಗೆ ಆ್ಯಕ್ಚುಲಿ ಹೃದಯ ತುಂಬಂತು. ಅವರು ಕ್ಲೈಮ್ಯಾಕ್ಸ್ ಸೀನಲ್ಲಿ ಎಷ್ಟೋ ಜನ ನಾನು ನೋಡಿದೆ ಬೇಕು ಅಂತ. ಆ್ಯಕ್ಚುಲಿ ನನಗೆ ಅದು ತಡ್ಕೊಳಕ್ ಆಗಿಲ್ಲ, ಆ ಥರ ಎಲ್ಲರೂ ಅಳ್ತಾ ಇದ್ರು. ಸೊ ಏನಿದೆ ಅದನ್ನ ನ್ಯಾಚುರಲ್ ಆಗಿ ನಾವು ಮಾಡಿದ್ದೀವಿ. ನನ್ ಕೇಳೋಕ್ಕಿಂತ ಪ್ರೇಕ್ಷಕರು ಕೇಳಿ, ಅವರೊಂದಷ್ಟು ಜನ ಕೇಳಿ ಇರೋದ ರೈತರ ಕಷ್ಟ ಏನಿದೆ ಅನ್ನೋ ತೋರಿದೀನಿ. ಅದನ್ನ ಹೇಳಿದ್ರೆ ಸಾಕು.
ಆಡಿಯನ್ಸ್ ಎಲ್ಲ ಮಾತಾಡ್ಸ್ಬೇಕಾದ್ರೆ ರೈತರ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸ್ತಾ ಇದೆ ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ.
ಹೌದೌದು.
ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ಸರ್?
ತುಂಬಾ ಖುಷಿ ಆಗ್ತದೆ. ನಾನು ಪಟ್ಟ ಶ್ರಮಕ್ಕೆ ಒಂದು ಫಲ ಇದೆ ಅಂತ ಅನಿಸ್ತಾ ಇದೆ. ದಯವಿಟ್ಟು ನಾನು ಕೇಳೋದಿಷ್ಟೇ, ನನಗೆ ಸುಮಾರು ಈಗ ರೈತರ ಮುಖಂಡರುಗಳು ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಒಂದು ಕಾನ್ಸೆಪ್ಟ್ ಅನ್ನ ತೋರಿಸಿದಾರ ನಮ್ಮ ರೈತರ ಬಗ್ಗೆ, ನಾವೆಲ್ಲ ಬಂದು ನೋಡ್ತೀವಿ ಅಂತ. ರಾಜ್ಯದಾದ್ಯಂತ ಎಲ್ಲ ರೈತರುಗಳು, ರೈತರ ಮುಖಂಡರುಗಳು ಕಾಲ್ ಮಾಡೋದು ನನಗೆ ಬಹಳ ಖುಷಿ ಇದೆ. ಎಲ್ಲ ಕಂಗ್ರಾಟ್ಸ್ ಹೇಳ್ತಾ ಇದ್ದಾರೆ.
ಇದಾದ್ಮೇಲೆ ಥಿಯೇಟರ್ ವಿಸಿಟ್ ಎಲ್ಲೆಲ್ಲೆಲ್ಲ?
ಆ, ಸರ್, ಚನ್ನಪಟ್ಟಣ, ಮೈಸೂರು, ಆ, ಮತ್ತೆ ಚಾಮರಾಜನಗರ ಇಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. ಮಂಡ್ಯ, ಆ, ಮತ್ತೆ ಶಿವಮೊಗ್ಗ, ಈ ಕಡೆ ಎಲ್ಲ ಎಲ್ಲ ವಿಸಿಟ್ ಮಾಡ್ತೀವಿ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ತುಂಬಾ thanks.
Thank you sir, ಒಳ್ಳೇದಾಗ್ಲಿ.
ತುಂಬಾ ಚೆನ್ನಾಗಿದೆ ಸರ್ ಮೂವಿ. ಬಟ್ ಕೇಳ್ಕೊಳೋದಂಗೆ, ಪ್ರೇಕ್ಷಕರಿಗೆ ಕೇಳೋದಂದ್ರೆ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಮೂವಿ ತುಂಬಾ ಚೆನ್ನಾಗಿದೆ. ಸೊ ಹಳ್ಳಿ ಬಗ್ಗೆ ಏನು ರೈತರ ಬಗ್ಗೆ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ ಸರ್.